ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿಜನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿಜನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯೊಳು ಜನಿಸಿದೆನು ಕೃಷ್ಣ. ಹುಟ್ಟಿದಂದಿಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಹುಟ್ಟಿದಂದಿಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸದೊಳಗಿಹೆನು ಕೃಷ್ಣ. ಆಸೆಯನ್ನು ಬಿಡಿಸೆಮಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನ್ನು ಬಿಡಿಸಿಮಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ತಂದೆ ತಾಯಿಯು ಇಲ್ಲ, ಬಂಧು ಬಳಗವೂ ಇಲ್ಲ, ನಿಂದೆನಗೆ ಗತಿಯೇನು ಕೃಷ್ಣ. ಮಂದರಾಧರ ಶ್ರೀ ಪುರಂದರ ವಿಠಲ ನೀ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದರಾಧರ ಶ್ರೀ ಪುರಂದರ ವಿಠಲ ನೀ ಬಂದು ನೆಲೆಯಾಗಯ್ಯ ಕೃಷ್ಣ. ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದಲಿ ನಾ ಮಾಡಿದ Paapadind ದುರ್ವಿಯೊಳು ಜನಿಸಿದೆನು ಕೃಷ್ಣ. ಕೃಷ್ಣ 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 ಕೃಷ್ಣ.